ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ವಿಶ್ವವಾಣಿ ಮನಿ, ನಾನು keshav prasad. ವೀಕ್ಷಕರೇ, ಇತ್ತೀಚಿನ ದಿನಗಳಲ್ಲಿ ಏನಾಗಿದೆ ಅಂದರೆ ಕೋಪರೇಟಿವ್ ಬ್ಯಾಂಕ್ಗಳಲ್ಲಿ ಸಾಲ ಕೊಟ್ಟು ತಗೊಂಡವರು ಬಹಳ ಜನ ಇದ್ದಾರೆ. ಆದರೆ at the same time cooperative ಬ್ಯಾಂಕ್ಗಳಲ್ಲಿ ಸಾಲದ ವಹಿವಾಟು ಕರೆಕ್ಟಾಗಿ ಆಗದೆ ಬ್ಯಾಂಕ್ಗಳು ಮುಳುಗ್ತಾ ಇದೆ ಮತ್ತು ಇದರಿಂದಾಗಿ ಸಾಕಷ್ಟು ಮಂದಿ ಠೇವಣಿದಾರರು ಕೂಡ ಸಂಕಷ್ಟಕ್ಕೀಡಾಗ್ತಾರೆ ಅನ್ನುವಂಥ ಸುದ್ದಿಗಳು ಸಾಕಷ್ಟು ನೀವು ಮಾಧ್ಯಮಗಳಲ್ಲಿ ನೀವು ನೋಡಿರ್ಬೋದು. ಹಾಗಾದರೆ ನಿಜವಾಗಿ ಈ ಸೆಕ್ಟರ್ನಲ್ಲಿ ಏನಾಗ್ತಾ ಇದೆ ಅನ್ನೋದ್ರ ಬಗ್ಗೆ ನಾವು ಇವತ್ತಿನ ಈ ವಿಶೇಷ ಎಪಿಸೋಡಲ್ಲಿ ನಾವು ತಿಳ್ಕೊಳ್ಳೋಣ. ಈ ಬಗ್ಗೆ ನಮಗೆ ಸಾಕಷ್ಟು ಮಾಹಿತಿಯನ್ನು ತಿಳಿದುಕೊಡ್ಲಿಕ್ಕೆ ನಮ್ಮ ಜೊತೆ ಇವತ್ತು ಸುಕೋ ಬ್ಯಾಂಕಿನ ಸ್ಥಾಪಕರು ಹಾಗೂ ಸಹಕಾರ ಬ್ಯಾಂಕಿಂಗ್ ಸೆಕ್ಟರ್ನಲ್ಲಿ ಸಾಕಷ್ಟು ದೊಡ್ಡ ಮಟ್ಟಿನ ಸಾಧನೆಯನ್ನು ಮಾಡಿರುವಂತಹ ಮನೋಹರ್ ಮಸ್ಕಿ ಅವರು ನಮ್ಮ ಜೊತೆ ಇದ್ದಾರೆ. ಕಾರ್ಯಕ್ರಮಕ್ಕೆ ಮನೋಹರ್ ಮಸ್ಕಿ ಸರ್ ಅವರನ್ನ ಬರಮಾಡ್ಕೊಳ್ಳೋಣ. ನಮಸ್ಕಾರ ಮನೋಹರ್ ಮಸ್ಕಿ ಸರ್.
ನಮಸ್ಕಾರ.
ಅಂದಹಾಗೆ ಜನ ಹೇಳ್ತಾರೆ ಕೋಪರೇಟಿವ್ ಬ್ಯಾಂಕ್ಗಳು ಮುಳುಗ್ತಾ ಇದೆ, ಏನು ಮಾಡೋದು ನಾವು, ದುಡ್ಡು ಅದ್ರ ಮೇಲೆ ಹೇಗೆ ಟ್ರಸ್ಟನ್ನು ಇಟ್ಕೊಳ್ಳೋದು ಅಂತ, ಏನು ಹೇಳ್ತೀರಿ ಅಂತ ತಾವು?
ಮೊದಲನೇದು, ನಾನು ನೇರವಾಗಿ ನಿಮ್ಮ ಮೇಲೆ ಆರೋಪ ಮಾಡ್ತೀನಿ. ನಿಮ್ಮ ಮೇಲೆ ಅಂದರೆ ಮಾಧ್ಯಮದ ಮೇಲೆ.
ಓಕೆ ಓಕೆ
ನಿಮಗೆ ಬ್ಯಾಂಕ್ಗಳು ಮತ್ತು ಕ್ರೆಡಿಟ್ ಸೊಸೈಟಿಗಳ ವ್ಯತ್ಯಾಸವೇ ತಿಳಿದೆ ನಾವು ಎಲ್ಲದನ್ನು ಬ್ಯಾಂಕ್ಗಳು ಅಂತ ಸುದ್ದಿಯನ್ನು ಪ್ರಕಟಿಸ್ತಾ ಇದ್ದೀವಿ. ಎಲೆಕ್ಟ್ರಾನಿಕ್ ಮಾಧ್ಯಮದಲ್ಲಿ ಮ ಬ್ಯಾಂಕು ಬ್ಯಾಂಕು ಅಂತಲೇ ಹೇಳ್ತೀವಿ.
ಹೌದು,
ಬಹುಶಃ ಅದಕ್ಕೊಂದು ಇತಿಹಾಸನೂ ಇದೆ. ನಾನು ಅನೇಕ ಸಾರಿ ನಗ್ತೀನಿ ನಾನು, ಯಾಕಂದರೆ ಲೋಕೇಶ್ ಅವರ ತಂದೆಯವರು ಏನು ಮಾಡಿದರು ಸಿನಿಮಾ ಬ್ಯಾಂಕರ್ ಮಾರ್ಗಯ್ಯ ಅಂತ ಹಣಕಾಸಿನ ವ್ಯವಹಾರ ಮಾಡ್ತಿದ್ದ, ಆದ್ದರಿಂದ ಅವನು ಬ್ಯಾಂಕರ್ ಮಾರ್ಗಯ್ಯ ಅಂತ ಕರೆದ್ಬಿಟ್ವಿ ನಾವು.
ಹೌದು, ಓಕೆ
ಹಾಗಾಗಿ ನಮ್ಮಲ್ಲಿ ಏನಾಗಿದೆ ಅಂದರೆ ಹಣ ಹಾಕುವ ಮಾಡುವ ವ್ಯವಸ್ಥೆ ಮಾಡೋರೆಲ್ಲರೂ ಬ್ಯಾಂಕ್ ಅಂದ್ಬಿಡೋದು,
ಹೌದು, ಎಲ್ಲಿ ಡೆಪಾಸಿಟ್ ತಗೋತಾರೆ ಅವರೆಲ್ಲ ಬ್ಯಾಂಕ್ ಅಂತಲೇ ನಾವು ಹೇಳ್ತೀವಿ ವಾಡಿಕೆಯಲ್ಲಿ.
ಬ್ಯಾಂಕ್ ಅಂದ್ಬಿಡೋದು. ಹಾಂ, ಆದರೆ ಹಾಗಾಗೋದಿಲ್ಲ. ಅದು ಪ್ರತಿ ದೇಶದಲ್ಲಿ ಕೂಡ ಆ ದೇಶದ ಹಣಕಾಸಿನ ವಹಿವಾಟನ್ನು ನಿಯಂತ್ರಣ ಮಾಡೋದಕ್ಕೆ ಒಂದು ಸೆಂಟ್ರಲ್ ಬ್ಯಾಂಕ್ ಇದೆ.
ಹ್ಞೂ
ನಮ್ಮ ದೇಶದ ಸೆಂಟ್ರಲ್ ಬ್ಯಾಂಕನ್ನು ನಾವು ರಿಸರ್ವ್ ಬ್ಯಾಂಕ್ ಅಂತ ಕರಿತೀವಿ. ಅಮೇರಿಕದ ಸೆಂಟ್ರಲ್ ಬ್ಯಾಂಕನ್ನು ಫೆಡರಲ್ ಬ್ಯಾಂಕ್ ಅಂತ ಕರಿತೀವಿ.
ಹೌದು,
ಚೀನಾದ ಸೆಂಟ್ರಲ್ ಬ್ಯಾಂಕನ್ನು ಪೀಪಲ್ಸ್ ಬ್ಯಾಂಕ್ ಅಂತ ಕರಿತೀವಿ. ಏನೋ ಒಂದು ಹೆಸರುಗಳು ಇಟ್ಕೊಂಡಿದ್ದಾರೆ ಅವರು.
ಕರೆಕ್ಟ್, ನಿಜ.
ಆ ದೇಶದಲ್ಲಿರುವ ಹಣಕಾಸು ವಹಿವಾಟುಗಳನ್ನು ನಿಯಂತ್ರಿಸುವ, ಅದಕ್ಕೆ ಜನರಿಗೆ ಹಣಕಾಸಿಗೆ ಭದ್ರತೆ ಕೊಡುವ, ಹಾಗೆಯೇ ಇಡೀ ಸಮಾಜದಲ್ಲಿರುವ ಆರ್ಥಿಕ ವ್ಯವಸ್ಥೆ ದೃಷ್ಟಿಯಿಂದ ಅಲ್ಲಿ ಹಣದುಬ್ಬರ ನಿಯಂತ್ರಿಸುವ ಅನೇಕ ಜವಾಬ್ದಾರಿಗಳನ್ನು ಈ ಸೆಂಟ್ರಲ್ ಬ್ಯಾಂಕ್ ಅಥವಾ ನಮ್ಮ ದೇಶದಲ್ಲಿ ರಿಸರ್ವ್ ಬ್ಯಾಂಕ್ ಹೊಂದಿದೆ.
ಓಕೆ,
ಇದು ಅಲ್ಲದೆ, ಈ ರೀತಿಯ ಒಂದು ವ್ಯವಸ್ಥೆ ಅಲ್ಲದೆ ಹೊರಗಡೆ ರಾಜ್ಯ ಮಟ್ಟದಲ್ಲಿ ಇರುವ ಕಾಯಿದೆಗಳ ಅಡಿಯಲ್ಲಿ ಕೂಡ ಹಣಕಾಸು ಸಂಸ್ಥೆಗಳನ್ನು ನೋಂದಾಯಿಸೋದಕ್ಕೆ ಅವಕಾಶ ಇದೆ.
ಹಾಂ
ಉದಾಹರಣೆಗೆ ಹೇಳೋದಾದರೆ ಇಂಡಿಯನ್ ಕಂಪನೀಸ್ ಆ್ಯಕ್ಟ್ ಅಡಿಯಲ್ಲಿ ನೋಂದಾಯಿಸಿ ಆರ್ ಬಿ ಐ ಲೈಸೆನ್ಸ್ ತೆಗೆದುಕೊಂಡು ಬ್ಯಾಂಕ್ ಆಗ್ಬೋದು. ರಾಜ್ಯ ಪ್ರತಿ ರಾಜ್ಯದಲ್ಲೂ ಕೋಆಪರೇಟಿವ್ ಸೊಸೈಟೀಸ್ ಆ್ಯಕ್ಟ್ಗಳಂತಿದ್ದಾವೆ, ಅಲ್ಲಿ ನೋಂದಾಯಿಸಿಬಿಟ್ಟು ಆರ್ ಬಿ ಐ ಲೈಸೆನ್ಸ್ ತೆಗೆದುಕೊಂಡು ಕೋಆಪರೇಟಿವ್ ಬ್ಯಾಂಕ್ ಆಗ್ಬೋದು.
ಹಾಂ
ಒಂದು ಸಾರಿ ರಿಸರ್ವ್ ಬ್ಯಾಂಕ್ ಲೈಸೆನ್ಸ್ ಕೊಟ್ಟಾಗ ನೀವು ಕಂಪ್ನಿ ಕಾಯ್ದೆಯಲ್ಲಿದ್ದೀರೋ, ಆ ರಾಜ್ಯದ ಕೋಆಪರೇಟಿವ್ ಸೊಸೈಟೀಸ್ ಆ್ಯಕ್ಟಲ್ಲಿದ್ದೀರೋ, ಅಥವಾ ಬಹುರಾಜ್ಯ ಕೋಆಪರೇಟಿವ್ ಸೊಸೈಟೀಸ್ ಆ್ಯಕ್ಟಲ್ಲಿ ಇದ್ದೀರೋ ಸಂಬಂಧ ಇಲ್ಲ. ಆರ್ ಬಿ ಐನ ರೂಲ್ಸ್ ಏನಿದೆ, ನಿಯಮಗಳು ಎಲ್ಲರಿಗೂ ಒಂದೇ. ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾಗೂ ಒಂದೇ, ಕೆನರಾ ಬ್ಯಾಂಕಿಗೂ ಒಂದೇ, ಆಕ್ಸಿಸ್ ಬ್ಯಾಂಕಿಗೂ ಒಂದೇ, ನಮ್ಮ ಸುಕೋ ಸೌಹಾರ್ದ ಸಹಕಾರಿ ಬ್ಯಾಂಕಿಗೂ ಒಂದೇ, ಅವ್ರದ್ದೇನು ವ್ಯತ್ಯಾಸ ಇಲ್ಲ. Because they are only licence ಕೊಡುವಂಥವ್ರು. ನಾವು ಲೈಸೆನ್ಸ್ ಕೊಟ್ಟ ಮೇಲೆ ಈ ರೀತಿಯ ನಿಯಂತ್ರಣ ಇರಬೇಕು, ಅದ್ರ ಬಗ್ಗೆ ಆಮೇಲೆ ಹೇಳ್ತೀನಿ.
ಓಕೆ.
ಆದರೆ ನಾವು ಕೋಆಪ್ರೇಟಿವ್ ಕ್ರೆಡಿಟ್ ಸೊಸೈಟಿಯಾಗಿ ನೋಂದಾಯಿಸ್ಕೊಂಡಿದ್ದೀವಿ ಆಯಾ ರಾಜ್ಯದ ಸೊಸೈಟೀಸ್ ಆ್ಯಕ್ಟ್ ಅಡಿಯಲ್ಲಿ.
ಓಕೆ.
ಅವರು ಹಣಕಾಸು ವ್ಯವಹಾರ ಮಾಡೋಕ್ಕೆ ಅವಕಾಶ ಇದೆ.
ಹ್ಞೂ
ಆದರೆ ಅಲ್ಲಿ ಭಾರತೀಯ ರಿಸರ್ವ್ ಬ್ಯಾಂಕಿನಂತೆ ನಿಯಂತ್ರಿಸುವ ವ್ಯವಸ್ಥೆ ಇಲ್ಲ.
ಓಹೋ.
ಈಗ ಆರ್ ಬಿ ಐ ಏನು ಮಾಡುತ್ತೆ, ಒಂದು ಸಾರಿ ಆರ್ ಬಿ ಐನ ಲೈಸೆನ್ಸ್ ಪಡೆದಿರೋ ಬ್ಯಾಂಕ್ಗಳು ಹೆಸರಿನಲ್ಲಿ ಬ್ಯಾಂಕ್ ಅನ್ನೋ ಶಬ್ದ ಇರುತ್ತೆ.
ಹ್ಞೂ
ಅವರು ಡೆಬಿಟ್ ಕಾರ್ಡ್ ಇಶ್ಯೂ ಮಾಡ್ಬೋದು, ಕ್ರೆಡಿಟ್ ಕಾರ್ಡ್ ಇಶ್ಯೂ ಮಾಡ್ಬೋದು, ಎ ಟಿ ಎಮ್ ಹಾಕ್ಬೋದು, R T G S, NEFT ಎಲ್ಲ.
ಓಕೆ.
ಇದು ಯಾವುದನ್ನು ಬೇರೆಯವ್ರು ಮಾಡೋಕ್ಕೆ ಬರಲ್ಲ.
ಹಾಂ ಹಾಂ
ಒಂದು ವ್ಯಕ್ತಿಯಿಂದ ಇನ್ನೊಂದು ವ್ಯಕ್ತಿಗೆ ಹಣವನ್ನು ವರ್ಗಾವಣೆ ಮಾಡೋದು ರಿಸರ್ವ್ ಬ್ಯಾಂಕಿನ ಲೈಸೆನ್ಸ್ ಪಡೆದಿರೋ ಸಂಸ್ಥೆಗಳಿಗೆ ಮಾತ್ರ,
ಹಾಂ ಹಾಂ
ಕ್ರೆಡಿಟ್ ಸೊಸೈಟಿಗಳಿಗೆ ಅದು ಮಾಡಲಿಕ್ಕೆ ಬರಲ್ಲ.
ಓಕೆ.
ನಂಬರ್ ಒನ್, ಅವರ ಹೆಸರಿನಲ್ಲಿ ಬ್ಯಾಂಕ್ ಅನ್ನೋ ಶಬ್ದ ಇರಲ್ಲ ಬೋರ್ಡಲ್ಲಿ.
ಹಾಂ
ಕರಿಬೇಕಾದಾಗ ನಾವು ಬ್ಯಾಂಕ್ ಅಂದ್ಬಿಡ್ತೀವಿ.
ಓಕೆ.
ಇತ್ತೀಚೆಗೆ ಬೆಂಗಳೂರಿನಲ್ಲಿ ಒಂದು ಕೋಆಪರೇಟಿವ್ ಸೊಸೈಟಿ ಮುಳುಗಿತ್ತು. ಹೆಸರು ತಗೋತೀವಿ ಯಾಕಂದ್ರೆ ಮಾಧ್ಯಮದಲ್ಲಿ ಬಂದಿದ್ದರಿಂದ, ವಸಿಷ್ಠ ಕೋಆಪರೇಟಿವ್ ಸೊಸೈಟೀಸ್.
ಹಾಂ
ರಾಜ್ಯದ ಒಂದು ಪ್ರಮುಖ ದಿನಪತ್ರಿಕೆಯಲ್ಲಿ ಕೋಆಪರೇಟಿವ್ ವಸಿಷ್ಠ ಕೋಆಪರೇಟಿವ್ ಬ್ಯಾಂಕ್ ಏನಾದರೂ ಸ್ಥಗಿತ, ಬ ಅಧ್ಯಕ್ಷರ ಬಂಧನ ಸುದ್ದಿ ಹಾಕಿದರು. ನಾನು ಅದರ ಸಂಪಾದಕರಿಗೆ ಫೋನ್ ಮಾಡಿದೆ, ಸರ್ ನಿಮಗೆ ವೈಯಕ್ತಿಕವಾಗಿ ಅನೇಕ ಸಾರಿ ನಾನು ಸೊಸೈಟಿ ಯಾವುದು, ಬ್ಯಾಂಕ್ ಯಾವುದು ಅಂತ ಹೇಳಿದ್ದೀನಿ, ಮತ್ತೆ ನಿಮ್ಮ ಪತ್ರಿಕೆಯಲ್ಲಿ ಹಿಂಗೆ ಬಂದಿದೆ ಸುದ್ದಿ ಅಂತ. ಅವರು ಹೇಳಿದರು ಒಂದು ಹತ್ತು ನಿಮಿಷ ಸಮಯ ಕೊಡಿ ವಾಪಸ್ ಮಾಡ್ತೀನಿ ಅಂತ. ಆಮೇಲೆ ಹೇಳಿದರು ನನಗೆ, ಇಲ್ಲ ಅದು ಎಫ್ ಐ ಆರ್ ಒಬ್ಬ ಬಂದು ಠೇವಣಿದಾರ ಏನು ಕೊಟ್ಟಿದ್ದಾರೆ, ಆ ಎಫ್ ಐ ಆರ್ನಲ್ಲಿ ಬ್ಯಾಂಕ್ ಅಂತಲೇ ಬರೆದಿದ್ದಾರೆ ಅವರು, ಆದ್ದರಿಂದ ನಾವು ಹಂಗೆ ಹಾಕಿದ್ದೀವಿ ಅಂತ. ಅಂದರೆ ಆ ಸೊಸೈಟಿಯಲ್ಲಿ ಯಾರು ಠೇವಣಿ ಇಟ್ಟಿದ್ದರು ಅವರು ಆ ಸಂಸ್ಥೆನ ಬ್ಯಾಂಕು ಅಂತ ಭಾವಿಸಿದ್ದಾರೆ.
ಕರೆಕ್ಟ್.
ಯಾಕೆ ಬ್ಯಾಂಕ್ ಅಂತ ಭಾವಿಸಿದರು? ಅಥವಾ ಈ ಸೊಸೈಟಿಗಳು ಯಾಕೆ ಬ್ಯಾಂಕು ಅಂತ ಪದೇ ಪದೇ ಹೇಳ್ಕೊತಾರೆ? ಈಗ ನಾನು ಪದೇ ನಾನು ಅನೇಕ ಸಾರಿ ಹೋದಾಗ ವೇದಿಕೆಗಳಲ್ಲಿ ನಾನು ಕರೀತಾರೆ ಕ್ರೆಡಿಟ್ ಸೊಸೈಟಿ ಉದ್ಘಾಟನೆಗೆ. ಅವ್ರು ಮಾಡಬೇಕಾದಾಗ ನಮ್ಮ ಚನ್ನಬಸವೇಶ್ವರ ಬ್ಯಾಂಕು, ನಮ್ಮ ಸಿದ್ದೇಶ್ವರ ಬ್ಯಾಂಕು, ನಮ್ಮ ಮಹಾಲಕ್ಷ್ಮಿ ಬ್ಯಾಂಕು ಅಂತ ಹಿಂಗೆ ಹೇಳ್ತಿರ್ತಾರೆ. ನಾನು ಆವಾಗ ಹೇಳ್ತೀನಿ ಅವರಿಗೆ, ನೋಡಿ ನಿಮ್ಮ ತಂದೆ ಹೆಸರನ್ನ ನೀವು ಸರಿಯಾಗಿ ಹೇಳಿ, ಯಾರ್ದೋ ಹೆಸರು ಹೇಳಬೇಡಿ, because you are not a bank. ಆದರೆ ಬಾಯಲ್ಲಿ ಯಾವಾಗೂ ಬ್ಯಾಂಕು ಬ್ಯಾಂಕು ಅಂತೇಳಿ ಜನರಿಗೂ ಬ್ಯಾಂಕು ಬ್ಯಾಂಕು ಅಂತ ಅಂದರೆ, ಬ್ಯಾಂಕು ಅಂದರೆ ಭದ್ರತೆ ಅಂತ ಜನರಿಗಿದೆ, ವಿಶ್ವಾಸ ಇದೆ.
ಹೌದೌದು, ನಿಜ.
ಆ ವಿಶ್ವಾಸವನ್ನು ಬಳಸಿಕೊಳ್ಳುವುದಕ್ಕೋಸ್ಕರ ಕ್ರೆಡಿಟ್ ಸೊಸೈಟಿಗಳು ನಮ್ಮ ರಾಜ್ಯದಲ್ಲಿ ಎರಡು ಆ್ಯಕ್ಟ್ಗಳಿದೆ ಸಹಕಾರಿ ಕಾಯ್ದೆಗಳು. ಒಂದು ಕರ್ನಾಟಕ ಸಹಕಾರಿ ಕಾಯ್ದೆ, ಇನ್ನೊಂದು ಕರ್ನಾಟಕ ಸೌಹಾರ್ದ ಸಹಕಾರಿ ಕಾಯ್ದೆ.
ಓಕೆ. ಹಾಂ
ಕರ್ನಾಟಕ ಸೌ ಸಹಕಾರಿ ಸೌಹಾರ್ದ ಕಾಯ್ದೆಯನ್ನು ಜಾರಿಗೆ ತರೋದಕ್ಕೆ ಪ್ರಯತ್ನಪಟ್ಟು ಎರಡು ವರ್ಷಗಳ ಕಾಲ ಕೆಲಸ ಮಾಡಿ ಅದರ ಮೊದಲನೆಯ ಸೊಸೈಟಿನೂ ನಮ್ಮದೇ, ಅದರ ಮೊದಲ ರಾಜ್ಯ ಮಟ್ಟದ ಸಂಸ್ಥೆ ಅಧ್ಯಕ್ಷನೂ ನಾನೇ ಆಗಿದ್ದೆ.
ಹಾಂ
ಈ ಎರಡೂ ಕಾಯ್ದೆಗಳ ಅಡಿಯಲ್ಲಿ ಇವತ್ತು ನಮ್ಮ ರಾಜ್ಯದಲ್ಲಿ ಸುಮಾರು ಹನ್ನೆರಡು ಸಾವಿರಕ್ಕೂ ಹೆಚ್ಚು ಕ್ರೆಡಿಟ್ ಸೊಸೈಟಿಗಳಿದ್ದಾವೆ.
ಹ್ಞೂ ಹ್ಞೂ
ಬ್ಯಾಂಕ್ಗಳು ಎಷ್ಟಿದ್ದಾವೆ? ಕೋಆಪರೇಟಿವ್ ಬ್ಯಾಂಕ್ಗಳು ಕೇವಲ ನೂರ ಅರವತ್ತೆಂಟಿದೆ.
ಕಡಿಮೆ. ಹಾಂ,
ಈಗ ನಿಮಗೆ ಅರ್ಥ ಆಗ್ಬೋದು.
ಹೌದೌದು.
ಆದರೆ ಈ ಇವರೆಲ್ಲರೂ ಯಾರಿದ್ದಾರೆ, ಈ ಹದಿನೈದು ಸಾವಿರ ಇವರು ಬ್ಯಾಂಕ್ ಅಂತ ಕರ್ಕೊಂಡ್ಬಿಡ್ತಾರೆ. ಅವ್ರ ಬೋರ್ಡಲ್ಲಿ ಬ್ಯಾಂಕ್ ಇಲ್ಲ, they are not registered with R B I. ಇದು ಮೊದಲನೇ ವ್ಯತ್ಯಾಸ.
ಆ ಒಂದು ವ್ಯತ್ಯಾಸವನ್ನು ಭಾಳ ಕರೆಕ್ಟಾಗಿ ತಿಳ್ಕೊಬೇಕು.
ಹಾಂ, ಕರೆಕ್ಟ್.
ಸೊಸೈಟಿ ಅಂದ್ರೆ ಏನು, ಬ್ಯಾಂಕ್ ಅಂದರೆ ಏನು.
ಎರಡನೇ ವ್ಯತ್ಯಾಸ ಏನು ಅಂದರೆ, ಬ್ಯಾಂಕ್ಗಳಲ್ಲಿ ಇಟ್ಟಿರುವ ಠೇವಣಿಗೆ ಐದು ಲಕ್ಷದವರೆಗೆ ರಿಸರ್ವ್ ಬ್ಯಾಂಕಿನ ಭದ್ರತೆ ಇದೆ.
Okay.
Deposit Insurance Guarantee Corporation of India ಅಂಥೇಳಿ hundred percent subsidiary of R B I.
ಅಂದರೆ ಯಾರಾದರೂ ಐದು ಲಕ್ಷದವರೆಗೆ ಠೇವಣಿ ಇಟ್ಟರೆ ಅದು ಯಾರಾದರೂ ಬ್ಯಾಂಕ್ ಮುಳುಗೋದ್ರೂ ಇವರಿಗೆ ಸಿಗುತ್ತೆ ಐದು ಲಕ್ಷಕ್ಕೆ ತೊಂದರೆ ಇಲ್ಲ.
R B ಐಯಿಂದ ವಾಪಸ್ ಬಂದುಬಿಡುತ್ತೆ ತಕ್ಷಣ ಅವರಿಗೆ. ಹೌದಾ? ಈಗ ನಿಮ್ಮ ಹೆಸರಿನಲ್ಲಿ ಐದು ಲಕ್ಷ, ನಿಮ್ಮ ಹೆಂಡತಿ ಹೆಸರಿನಲ್ಲಿ ಐದು ಲಕ್ಷ, ನೀವು ನಿಮ್ಮ ಹೆಂಡತಿ ಹೆಸರಿನಲ್ಲಿ ಐದು ಲಕ್ಷ, ನೀವು ನಿಮ್ಮ ಮಗನ ಹೆಸರಲ್ಲಿ ಐದು ಲಕ್ಷ, ನಿಮ್ಮ ಮಗ ನಿಮ್ಮ ಹೆಂಡತಿ ಹೆಸರಿನಲ್ಲಿ ಐದು ಲಕ್ಷ, ಈಚ್ ಅಕೌಂಟ್ಗೆ ಐದು ಲಕ್ಷ ನನಗೆ ಭದ್ರತೆ ಇದೆ.
ಓಕೆ.
ಇದು whether they are scheduled bank or non scheduled bank ಇದು ಕೊಡ್ತಾರೆ.
ಶೆಡ್ಯೂಲ್ ಮತ್ತು ನಾನ್ ಶೆಡ್ಯೂಲ್.
ಮತ್ತೆ ಹೇಳ್ತೀನಿ, ಅದು ವ್ಯತ್ಯಾಸ ಇದೆ. Scheduled bank non scheduled bank ವ್ಯತ್ಯಾಸ ಇದೆ.
ಓಕೆ ಓಕೆ
ಶೆಡ್ಯೂಲ್ಡ್ ಬ್ಯಾಂಕಲ್ಲಿ ಇಟ್ಟಿರುವ ಸಂಪೂರ್ಣ ಹಣ ಭದ್ರತೆನೇ
ಅದು ಎರಡು ವ್ಯತ್ಯಾಸವನ್ನು ತಾವು
ಹೇಳ್ತೀನಿ. ಮತ್ತೆ ಈ ಕ್ರೆಡಿಟ್ ಸೊಸೈಟಿಗೆ ಬಂದ್ಬೇಡ ಫಸ್ಟು.
ಓಕೆ
ಕ್ರೆಡಿಟ್ ಸೊಸೈಟಿ ಏನಾಗುತ್ತೆ ಮತ್ತೆ, ಈ ಕ್ರೆಡಿಟ್ ಸೊಸೈಟಿಗಳವರು ತಮ್ಮನ್ನು ಬ್ಯಾಂಕ್ ಅಂತ ಕರ್ಕೊಳ್ತಾರೆ,
ಓಕೆ
ಅವ್ರ ಹೆಸರಿನಲ್ಲಿ ಬ್ಯಾಂಕ್ ಇರಲ್ಲ. ಅವರಿಗೆ ಸಾಲ ಯಾವ ರೀತಿ ಕೊಡಬೇಕು ಅನ್ನೋ ನಿಬಂಧನೆ ಇಲ್ಲ.
ಓಕೆ
ಉದಾಹರಣೆಗೆ ಬ್ಯಾಂಕ್ ಬ್ಯಾಂಕ್ ಆಗಿರೋದು ರಿಸರ್ವ್ ಬ್ಯಾಂಕಿನ ಜೊತೆಗೆ ನೋಂದಣಿಗೊಟ್ಟಿರೋ ಬ್ಯಾಂಕು ನೂರು ರೂಪಾಯಿ ಠೇವಣಿ ತೆಗೆದುಕೊಂಡ್ರೆ ಅವರು ಇಪ್ಪತ್ತು ರೂಪಾಯಿಯನ್ನು ಗೌರ್ಮೆಂಟ್ ಆಫ್ ಇಂಡಿಯಾದ ಬಾಂಡಲ್ಲಿ ಹಾಕಬೇಕು,
ಓಹೋ
ನಾಲ್ಕು ಪರ್ಸೆಂಟನ್ನು ಕ್ಯಾಶಾಗಿ ಇಟ್ಕೊಂಡಿರಬೇಕು.
ಹಾಂ
ಅವ್ರಿಗೆ ಸಾಲ ಕೊಡೋಕ್ಕಿರೋದು ಎಷ್ಟು? ಎಪ್ಪತ್ತೈದು.
ಹಾಂ ಹಾಂ
ಆ ಎಪ್ಪತ್ತೈದರಲ್ಲಿ ಪ್ರಯಾರಿಟಿ ಸೆಕ್ಟ್ರಿಗೆ ಇಷ್ಟು ಕೊಡಬೇಕು, ನಾನ್ ಪ್ರಯಾರಿಟಿ ಸೆಕ್ಟ್ರಿಗೆ ಇಷ್ಟು ಕೊಡಬೇಕು.
ಓಕೆ
ಕೊಡಲಿಲ್ಲ ಅಂತಾರೆ ಆರ್ ಬಿ ಐ ದಂಡ ಹಾಕುತ್ತೆ.
ಓಹೋ
ಎನ್ ಪಿ ಐ ಇಷ್ಟು ದಾಟಬಾರ್ದು, ಆರು ಪರ್ಸೆಂಟ್ ಎನ್ ಪಿ ಐ ದಾಟಬಾರ್ದು. ಇವೆಲ್ಲದನ್ನು ಗಮನಿಸುತ್ತೆ.
ಹಾಂ ಹಾಂ
ಹಾಗಾಗಿ ಅಲ್ಲಿ ಒಂಥರ ನಾನು ಇದು ಏನು ಹೇಳ್ತೀರಿ, ನಿಯಂತ್ರಿತವಾದಂಥ ಒಂದು ವ್ಯವಸ್ಥೆ ಇದೆ ಅಲ್ಲಿ.
ಹಾಂ
ಆದರೆ ಇಲ್ಲಿ ಆ ವ್ಯವಸ್ಥೆ ಇಲ್ಲ. ಅವನಿಗೆ ಒಂದು ಕ್ರೆಡಿಟ್ ಸೊಸೈಟಿ ನೋಂದಾಯಿಸಿದ ಮೇಲೆ ಠೇವಣಿ ತೆಗೆದುಕೊಂಡ್ರೆ ಆತ ನೂರು ರೂಪಾಯಿ ಠೇವಣಿ ತೆಗೆದುಕೊಂಡು ನೂರು ರೂಪಾಯಿಯನ್ನು ಸಾಲ ಕೊಟ್ಟರು ಇಲ್ಲಿ ಯಾಕೆ ಕೊಟ್ಟು ದಂಡ ಹಾಕುವ, ಕೇಳುವ, ಶಿಕ್ಷಿಸುವ ಯಾವ ವ್ಯವಸ್ಥೆ ಇಲ್ಲ.
ಹ್ಞೂ
ಎರಡನೇದು, ಯಾವ ರೀತಿ ಸಾಲ ಕೊಡ್ತೀರಿ? ಇಲ್ಲ. ನಿಮ್ಮೊಂದು ಉದಾಹರಣೆ ಹೇಳೋದಾದರೆ, ನಮ್ಮ ರಾಜ್ಯದಲ್ಲಿ ಒಂದು ಬೆಳಗಾವಿಯಲ್ಲಿರೋ ಕ್ರೆಡಿಟ್ ಸೊಸೈಟಿ ಹಣ ಎತ್ತಿದರು, ಒಂದು ಮುನ್ನೂರು ಕೋಟಿಯಷ್ಟು ಠೇವಣಿ ತೆಗೆದುಕೊಂಡ್ರು, ಒಂದು ಸಿನಿಮಾ ಮಾಡಿದರು,
ಹಾಂ
ಸಿನಿಮಾದಲ್ಲಿ ದುಡ್ಡು ಹಾಕಿಬಿಟ್ರು, ಹಣ ಅವ್ರಿಗೆ ಬರಲಿಲ್ಲ, ಠೇವಣಿದಾರಿಗೆ ಹಣ ಕೊಡೋಕ್ಕಾಗಲಿಲ್ಲ, ಅದು ಮುಚ್ಕೊಂಡೋಯ್ತು.
ಹಾಂ
ಇನ್ಯಾರೋ ಠೇವಣಿ ಅವರು ಒಂದು ಶುಗರ್ ಫ್ಯಾಕ್ಟ್ರಿ ಇದೆ ತಮ್ಮದು, ಸೊಸೈಟಿ ಮಾಡ್ತಾರೆ, ಆ ದುಡ್ಡು ತೆಗೆದುಕೊಳ್ತಾರೆ, ತಮ್ಮ ಶುಗರ್ ಫ್ಯಾಕ್ಟ್ರಿಗೆ ಹಾಕಿಬಿಡ್ತಾರೆ. ಶುಗರ್ ಫ್ಯಾಕ್ಟ್ರಿ ಸರಿಯಾಗಿ ಕೆಲಸ ಮಾಡಲಿಕ್ಕೆ ಕೊಡೋಕ್ಕಾಗಲ್ಲ. ಠೇವಣಿ ತೆಗೆದುಕೊಂಡಿದ್ದು ಯಾಕೆ?
ಸದಸ್ಯರಿಗೆ ಸಾಲ ಕೊಡ್ತೀನಂತ ಬಳಸಿದ್ದು ಬೇರೆ ಅದಕ್ಕೆ. ಅಥವಾ ಇಲ್ಲಿ ಬೆಂಗಳೂರು ಸುತ್ತಮುತ್ತ ನಾಳೆ ಬ ಸ್ವಲ್ಪ ರಿಯಲ್ ಎಸ್ಟೇಟ್ ಬರ್ಬೋದು ಅಂಥೇಳಿ ತೆಗೆದುಕೊಂಡು ಯಾರ್ದೋ ಹೆಸರಲ್ಲಿ ದುಡ್ಡು ಹಾಕಿಬಿಡೋದಲ್ಲಿ ಅದು ಬೆಳೀಲಿಲ್ಲ, ಇವ್ನು ಠೇವಣಿ ಹಣ ವಾಪಸ್ ಕೊಡಬೇಕು. ನಾಳೆ ಅಲ್ಲಿ ದಿಢೀರ್ನೆ ಮಾರಾಟ ಮಾಡಿ ಕೊಡೋಕ್ಕೂ ಆಗಲ್ಲ.
ನಿಜ ನಿಜ.
ಸೊ ಅದು ಮುಳುಗೋಗುತ್ತೆ.
ಹಾಂ
ಸೊ ಮೊದಲನೇದು ಬ್ಯಾಂಕ್ಗಳ ಅಲ್ಲದ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿಗಳೇನಿದ್ದಾವೆ ಅವುಗಳಿಗೆ ಒಂದು ನಿಯಂತ್ರಣದ ವ್ಯವಸ್ಥೆ ಇಲ್ಲದಿರುವ ಕಾರಣಕ್ಕೆ ಇವು ಅಲ್ಲಲ್ಲಿ ಮುಳುಗ್ತಾ ಇದ್ದಾವೆ.
ಹ್ಞೂ
ಆದರೆ ಮಾಧ್ಯಮದಲ್ಲಿ ಹೇಳಬೇಕಾದಾಗ, ಮಾತಾಡಬೇಕಾದಾಗ ನಾವು ಇದನ್ನು ಬ್ಯಾಂಕ್ ಅಂತ ಕರೆದು ಬಿಡ್ತೀವಿ.
ಹೌದೌದು.
ಸೊ ಇದು ಮೊದಲನೆಯ ವ್ಯತ್ಯಾಸ.
ಓಕೆ.
ಬ್ಯಾಂಕ್ ಆದರೆ ಏನಾಗುತ್ತೆ ನೋಡಿ, ಉದಾಹರಣೆಗೆ ನಾನು ಎರಡು ಕರ್ನಾಟಕದಲ್ಲಿ ವಿಶೇಷವಾಗಿ ಬೆಂಗಳೂರಲ್ಲಿ ನಡೆದಿದ್ದೇ ತಗೋತೀನಿ. ನ್ಯಾಷನಲ್ ಕೋಆಪರೇಟಿವ್ ಬ್ಯಾಂಕ್ ಇದೇ ರೀತಿ ಸಮಸ್ಯೆ ಆಯ್ತು, ಠೇವಣಿದಾರ ಹಣ ಕೊಡೋದಕ್ಕೆ ವಾಪಸ್ ಆಯಿತು, ತೊಂದರೆ ಆಯಿತು. ಕಾಸ್ಮೋಸ್ ಬ್ಯಾಂಕಿನ ಜೊತೆಗೆ ವಿಲೀನ ಮಾಡೋದಕ್ಕೆ ಅವಕಾಶ ಕೊಡ್ತಾರೆ B I.
Okay.
So national cooperative ಬ್ಯಾಂಕಿನ ಠೇವಣಿದಾರ ಯಾರಿಗೂ ತೊಂದರೆ ಆಗಲಿಲ್ಲ. ಈ ಒಂದು ಅವರಿಗೆ ಸ್ವಲ್ಪ ಸೆಟ್ ಬ್ಯಾಕಾಗಿ ಆರು ತಿಂಗಳ ಕೆಲಸ ಅವ್ರಿಗೆ ಠೇವಣಿ ವಾಪಸ್ ಕೊಡೋಕ್ಕಿರಲಿಲ್ಲ, ಅದು ಈಗ ಸರಿ ಹೋಯಿತು.
ಹ್ಞೂ ಓಕೆ.
ಗುರು ರಾಘವೇಂದ್ರ ಕೋಆಪರೇಟಿವ್ ಬ್ಯಾಂಕಲ್ಲಿ ಸಮಸ್ಯೆ ಆಯಿತು, ಆದರೆ ಇವತ್ತಿಗೂ ಅದು ಪರಿಹಾರ ಮಾಡೋಕ್ಕಾಗಿಲ್ಲ, ಏನೂ ಸಮಸ್ಯೆ ಹಾಗೇ ಇದೆ.
ಹ್ಞೂ
ಆಗಲೇ ನೀವು ಕೇಳಿದ್ರಿ scheduled bank non scheduled bank ವ್ಯತ್ಯಾಸ ಏನು ಅಂದರೆ ಇಲ್ಲಿ ಬರ್ತೀನಿ ನಾನು. ಯಾರು ಶೆಡ್ಯೂಲ್ಡ್ ಬ್ಯಾಂಕಿನ ಸ್ಟೇಟಸನ್ನು ಮುಟ್ಟಿದಾರೋ ರಿಸರ್ವ್ ಬ್ಯಾಂಕಿನ ನಾ ನಿಯಮಗಳನ್ನು ಪ್ರಕಾರ ಕನಿಷ್ಠ ಸಾವಿರ ಕೋಟಿ ಠೇವಣಿ, N P A should be below three percent, ಹೌದಾ?
ಓಕೆ. ಹ್ಞೂ
ಎಲ್ಲ ಗೈಡ್ಲೈನ್ಸಸ್ಗಳಿದೆ ಸುಮಾರು. ಅದನ್ನು ಕನಿಷ್ಠ ಎರಡು ವರ್ಷ ಪಾಲಿಸಿಯಿಂದ ಒಂದು ಟ್ರ್ಯಾಕ್ ಇದ್ದರೆ, ಇವತ್ತು ಒಂದೇ ದಿವಸ ಅಲ್ಲ, ಕನಿಷ್ಠ ಎರಡು ವರ್ಷ, ಆಮೇಲೆ ಅವರು ಅದನ್ನು ಕೊಡ್ತಾರೆ.
ಎರಡು ವರ್ಷ. ಹಾಂ ಓಕೆ.
ಒಮ್ಮೆ ಶೆಡ್ಯೂಲ್ಡ್ ಬ್ಯಾಂಕ್ ಆದಮೇಲೆ ಈ ಐದು ಲಕ್ಷ ಏನು ಠೇವಣಿ ಇದೆಯಲ್ಲ ಅದರ ಬಗ್ಗೆ ಏನು ಗ್ಯಾರಂಟಿ ಆರ್ ಬಿ ಐದು, ಅದ್ರ ಬಗ್ಗೆ ಯೋಚನೆ ಮಾಡಬೇಕಾಗಿಲ್ಲ.
ಹಾಂ ಹಾಂ
ಯಾಕಂದರೆ under the B R act reserve ಬ್ಯಾಂಕಿಗೆ ಒಂದು ಜವಾಬ್ದಾರಿ ಇದೆ, ಶೆಡ್ಯೂಲ್ಡ್ ಬ್ಯಾಂಕ್ಗಳು ಮುಳುಗೋಕ್ಕೆ ಬಿಡಲ್ಲ ಅವರು.
ಓ ಹಾಂ ಹಾಂ
ಸೊ ತೊಂದರೆ ಬಂದ ತಕ್ಷಣ ಇನ್ನೊಂದು ಬ್ಯಾಂಕ್ ಜೊತೆಗೆ ಮರ್ಜ್ ಮಾಡ್ತಾರೆ, ಇನ್ನೊಂದು ಮಾಡ್ತಾರೆ. ಸೊ ಅದು ಹಾಗೆ ನಡೆಯುತ್ತೆ,
ಸೊ ಗ್ರಾಹಕರ ಠೇವಣಿದಾರರ ಹಿತ ಅಲ್ಲಿ ರಕ್ಷಣೆ ಆಗುತ್ತೆ.
ರಕ್ಷಣೆ ಆಗಿಬಿಡುತ್ತೆ, ಹಂಡ್ರೆಡ್ ಪರ್ಸೆಂಟ್ ರಕ್ಷಣೆ ಆಗುತ್ತೆ. ಸೊ ಆದ್ದರಿಂದ ಕ್ರೆಡಿಟ್ ಸೊಸೈಟಿಗಳಲ್ಲಿ ಆದರೆ ನಿಮಗೆ ಠೇವಣಿಗೆ ಭದ್ರತೆ ಇಲ್ಲ, ಡಿ ಐ ಜಿ ಸಿ ರೀತಿ ಆರ್ ಬಿ ಐದು ಇಲ್ಲ, ಯಾವ ರೀತಿ ಸಾಲ ಕೊಡ್ತಾರೆ ಅದರ ಬಗ್ಗೆ ನಿಯಂತ್ರಣ ಇಲ್ಲ. ಮೂರನೇದು ಏನು ಹೇಳ್ತೀರಿ, ಠೇವಣಿ ತೆಗೆದುಕೊಂಡ ನಂತರ ಇಷ್ಟು ಹಣವನ್ನು ತೆಗೆದಿಡಬೇಕು, ಲಿಕ್ವಿಡಿಟಿ ರಿಸರ್ವ್, ಅದು ಇಲ್ಲ. ಇದನ್ನು ಪರಿಹರಿಸಬೇಕು, ಇದಕ್ಕೊಂದು ದಾರಿ ತರಬೇಕು ಅಂತ ಇತ್ತೀಚೆಗೆ ತಾನೇ ನಾವು ಕರ್ನಾಟಕ ಕೋಆಪರೇಟಿವ್ ಕೆಟಲಿಸ್ಟ್ ಫೋರಮ್ ಅಂತ ಮಾಡಿದ್ದೀವಿ.
ಹೋ ಹೋ
ರಾಜ್ಯದ ಕೆಲವು ಪ್ರಮುಖ ಸಹಕಾರಿ ಧುರೀಣರು, ಸಹಕಾರಿ ಇಲಾಖೆಯ ಅತ್ಯಂತ ಹಿರಿಯ ನಿವೃತ್ತ ಅಧಿಕಾರಿಗಳು ಸೇರಿ ಒಂದು ಕೆಟಲಿ ಕೋಆಪರೇಟಿವ್ ಕ್ಯಾಟಲಿಸ್ಟ್ ಫೋರಮ್ ಅಂತ ಮಾಡಿದ್ದೀವಿ.
ಹಾಂ
ಅದರಲ್ಲಿ ನಾವು ಸರ್ಕಾರಕ್ಕೆ ಹೇಳಿದ್ದೀವಿ ಇದನ್ನು ಇವತ್ತು ಮೊನ್ನೆ ಒಂದು ಮೊದಲನೇ ಸಲಹೆ ಕೊಟ್ಟಿದ್ದೀವಿ.
ಹಾಂ
ಕ್ರೆಡಿಟ್ ಸೊಸೈಟಿಗಳು ಪ್ರತಿ ತಿಂಗಳು ವರದಿ ಮಾಡೋದಕ್ಕೆ ಒಂದು ಆನ್ಲೈನ್ ಪೋರ್ಟಲ್ ಮಾಡಿ, ಅವರು ತೆಗೆದುಕೊಂಡಿರುವ ಹಣದಲ್ಲಿ ಕೇವಲ ಎಪ್ಪತ್ತೈದು ಪರ್ಸೆಂಟ್ ಸಾಲ ಕೊಡೋಕ್ಕೆ ಅವಕಾಶ ಕೊಡಿ, ಉಳಿದಿರೋ ಇಪ್ಪತ್ತೈದು ಎಲ್ಲಿ ಇಡಬೇಕು ಅಂತ ನೋಡಿ, ಅವರು ಅದರಲ್ಲಿ ಡಿಫಾಲ್ಟ್ ಆದರೆ ಆಟೋಮೆಟಿಕ್ಕಾಗಿ ಪೆನಾಲ್ಟಿ ಹಾಕುವ ವ್ಯವಸ್ಥೆಯನ್ನು ಜಾರಿಗೆ ತೆಗೆದುಕೊಂಡು ಬನ್ನಿ.
ಓಕೆ.
ಹ್ಞೂ.
ಸೊ ಈ ರೀತಿ ಒಂದು ಪರಿಹಾರವನ್ನು ಇವತ್ತು ನಾವು ಅವ್ರ ಮುಂದೆ ಸೂಚಿಸಿದ್ದೀವಿ.
ಅಂದರೆ ಅದು ಈಗ ರಾಜ್ಯ ಸರ್ಕಾರಕ್ಕೆ ಆ ಥರ ಮಾಡಲಿಕ್ಕೆ ಅವಕಾಶ ಇದೆಯಾ?
ಇದೆ ಇದೆ ಅದು ಕೋಆಪರೇಟಿವ್ ಆ್ಯಕ್ಟ್ ರಾಜ್ಯ ಸರ್ಕಾರದೇ ಕಾಯ್ದೆ ಅದು.
ಓಕೆ
ಅವರು ರಿಸರ್ವ್ ಬ್ಯಾಂಕ್ ಜೊತೆ ನೋಂದಣಿಗೊಂಡವ್ರಿಗೆ ಇವರಿಗೇನು ಹೇಳೋದಕ್ಕಿಲ್ಲ, ಅದು ಆರ್ ಬಿ ಐ ನೋಡ್ಕೊಳ್ಳುತ್ತೆ.
ಓಕೆ
ಸೊ ಅಂದರೆ ಮೊದಲನೆಯ ಪರಿಹಾರ ಇದಕ್ಕಿರೋದು ಏನು ಅಂದರೆ, ಠೇವಣಿ ಇಡಬೇಕಾದಾಗ ಜನ ಯೋಚನೆ ಮಾಡಬೇಕು, ಇದು ನಿಜವಾದ ಬ್ಯಾಂಕೋ ಅಥವಾ ಬಾಯಲ್ಲಿ ಬ್ಯಾಂಕು ಅಂತ ಹೇಳ್ತಿದ್ದಾರೋ.
Okay.
So whether I am depositing in credit society or a cooperative bank.
ಹಾಂ
ಇದು ಆದರೆ ಸಮಸ್ಯೆಯ ಶೇಕಡ ತೊಂಬತ್ತೈದು ಪರ್ಸೆಂಟ್ ಭಾಗ ಮುಗಿದೋಗ್ಬಿಡುತ್ತೆ.
ಹಾಂ ಹೌದು ಹೌದು.
ಆ್ಯಂಡ್ ಈ ತಮ್ಮ ಮಾಧ್ಯಮದ ಮೂಲಕ ನನ್ನ ಪತ್ರಿಕಾ ಮಾಧ್ಯಮ ಮತ್ತು ಎಲೆಕ್ಟ್ರಾನಿಕ್ ಮಾಧ್ಯಮದ ಮಿತ್ರರಿಗೆ ಕೇಳೋದೇನೆಂದರೆ, ದಯವಿಟ್ಟು ಸುದ್ದಿ ಓದುವಾಗ ತಿಳಿಸುವಾಗ ದಯವಿಟ್ಟು ಆ ಸಂಸ್ಥೆ ಯಾವುದು ಮುಳುಗಿದೆ, ಠೇವಣಿದಾರ ಕಂಗಾಲಾಗಿದ್ದಾರೆ, ಮುತ್ತಿಗೆ ಹಾಕಿದ್ದಾರೆ, ಸುದ್ದಿ ಕೊಡಬೇಕಾದಾಗ ದಯವಿಟ್ಟು ಅದರ ಏನು ಬೋರ್ಡ್ ಇದೆ ಅದನ್ನು ತೋರಿಸಿ, ಅದರ ಏನು ಹೆಸರಿದೆ ಅದನ್ನೇ ಓದಿ, ಬ್ಯಾಂಕ್ ಅಂತ ಹೇಳಬೇಡಿ ಅಷ್ಟೇ.
ಓಕೆ ಸರ್, ಈಗ ತಾವು ಹೇಳಿದ್ರಿ ಬ್ಯಾಂಕ್ ಮತ್ತು ಸೊಸೈಟಿಗೆ ಇರುವಂಥ ವ್ಯತ್ಯಾಸದ ಬಗ್ಗೆ. ಈಗ ಜನಸಾಮಾನ್ಯರು ಹಾಗಿದ್ದರೆ ಈ ಕೋಪರೇಟಿವ್ ಬ್ಯಾಂಕ್ ಮತ್ತು ಸೊಸೈಟಿಯ ವ್ಯತ್ಯಾಸವನ್ನು ಯಾವೆಲ್ಲ ರೀತಿಯಲ್ಲಿ ಅವರು ತಿಳ್ಕೊಳ್ಬೋದು ಅಂತ ಹೇಳ್ತೀರಿ?
ಭಾಳ ಸರಳ ಅಂದರೆ, ಮೊದಲನೇದು ಅವ್ರ ಬ್ಯಾಂಕ್ ಹೆಸರು ಓದ್ಬಿಟ್ರೆ ಆಯ್ತೇನು, ಬೋರ್ಡು.
ಓಕೆ
ಬೋರ್ಡಲ್ಲಿ ಬ್ಯಾಂಕ್ ಅಂತಿದ್ದರೆ ಅದು ಆರ್ ಬಿ ಐನ ಸಂಗತಿ.
ಓಕೆ
ಬ್ಯಾಂಕ್ ಅಂತಿಲ್ಲ ಅಂದರೆ ಅದು ಕ್ರೆಡಿಟ್ ಸೊಸೈಟಿ. ಬಾಯಲ್ಲಿ ಅವ್ರು ಏನೇ ಹೇಳಿ,
ಓಕೆ ಹ್ಞೂ
ಬೋರ್ಡ್ ಅಂತೂ ಇರುತ್ತಾ ಒಂದು.
ಓಕೆ ಹಾಂ
ಎರಡನೇದು, ಎಲ್ಲ ಶಾಖೆಗಳಲ್ಲಿ ಕಡ್ಡಾಯವಾಗಿ ಭಾರತೀಯ ರಿಸರ್ವ್ ಬ್ಯಾಂಕಿನ ಲೈಸೆನ್ಸ್ ಹಾಕಿರ್ತೀವಿ ನಾವು ಬ್ಯಾಂಕ್ನವರು.
ಓಹೋ.
ಈಚ್ ಬ್ರಾಂಚಿಗೆ ಲೈಸೆನ್ಸ್ ಇರುತ್ತೆ.
ಹಾಂ ಹಾಂ
ಇದು ಎರಡನೇದು.
ಓಕೆ.
ಮೂರನೇದು, ಇನ್ನೂ ಸರಳ ಅಂದರೆ ಅವ್ರದ್ದು ಎ ಟಿ ಎಮ್ ಇದೆಯಾ, ಅವ್ರು ಎ ಟಿ ಎಮ್ ಕಾರ್ಡ್ ಕೊಟ್ಟಿದ್ದಾರಾ, then it's a bank.
ಹಾಂ ಹಾಂ Okay ಹಾಂ
Board ಓದಿ, ಲೈಸೆನ್ಸ್ ಇದೆ, ಎ ಟಿ ಎಮ್ ಕಾಣಿಸುತ್ತೆ, ಎ ಟಿ ಎಮ್ಮು ಬರೆದಿರ್ತೀವಿ. ಎ ಟಿ ಎಮ್ನ ಕ್ರೆಡಿಟ್ ಸೊಸೈಟಿಯವ್ರು ಹಾಕಕ್ಕೆ ಬರೋಲ್ಲ, ಎನ್ ಬಿ ಎಫ್ ಸಿಯವ್ರು ಹಾಕಕ್ಕೆ ಬರೋಲ್ಲ.
ಖಂಡಿತ. ಹಾಂ
So this is the system. ಸರಳವಾಗಿರೋದು ಇದು.
ಹಾಂ ಹಾಂ
ನಾನು ಇನ್ನೂ ಅದನ್ನು ಟೆಕ್ನಿಕಲಾಗಿ ಜಾಸ್ತಿ ಹೇಳ್ಬೋದು, ಬಟ್ ಸಾಮಾನ್ಯ ಜನರಿಗೆ ಸರಳವಾಗಿ.
ಅದೇ ಅದೇ.
ನೀವು ಠೇವಣಿ ಇಟ್ಟಕ್ಕೆ ಠೇವಣಿ ರಸೀದಿ ಕೊಡ್ತಾರೆ, ಅದರ ಮೇಲೆ ಸೊಸೈಟಿ ಅಂತಿದೆಯೋ ಅಥವಾ ಬ್ಯಾಂಕ್ ಅಂತಿದೆಯೋ ಓದಿ
ಓಕೆ.
ಅಲ್ವಾ?
ಹಾಂ ಸರ್, ಈಗ ಇನ್ನೊಂದು ಪ್ರಶ್ನೆ ಅಂದರೆ, ಹಾಗಿದ್ರೆ ಜನ ಈಗ ಸೊಸೈಟಿನಲ್ಲಿ ಈ ಈ ರೀತಿಯ ಒಂದು ರಿಸ್ಕ್ ಇರೋದ್ರಿಂದ ಜನಸಾಮಾನ್ಯರು ಅಥವಾ ರೈತರು ಇರ್ಬೋದು, ಎಲ್ಲಿ ಇನ್ವೆಸ್ಟ್ ಮಾಡೋದು ಉತ್ತಮ ಅಂತ ತಮ್ಗೆ ಅನಿಸುತ್ತೆ, ಅಥವಾ ಎಲ್ಲಿ ಸಾಲ ತಗೊಳ್ಳೋದು ಉತ್ತಮ ಅಂತ?
ಅಲ್ಲ, ಮೊದಲನೇ ಮೊದಲನೇದು ಕ್ರೆಡಿಟ್ ಸೊಸೈಟಿಗಳು ಹುಟ್ಟುಕೊಂಡಿದ್ದು ಅವರು ಸಾಲ ಠೇವಣಿ ತೆಗೆದುಕೊಳ್ಳಬೇಕಾಗಿದ್ದು ಸದಸ್ಯರಿಂದ, ಸಾಲ ಕೊಡಬೇಕಾಗಿದ್ದು ಸದಸ್ಯರಿಗೆ.
ಹಾಂ ಓಕೆ.
ಬ್ಯಾಂಕ್ಗಳಿಗೆ ಹಂಗಿಲ್ಲ, ಅವರು ಸಾರ್ವಜನಿಕರಿಂದ ಠೇವಣಿ ತೆಗೆದುಕೊಳ್ಬೋದು, R B I licence ಕೊಟ್ಟಿರೋದಕ್ಕೆ.
ಹಾಂ okay
ಅವ್ರಿಗಿಲ್ಲ. ಅಂದರೆ ನನ್ನ ಏನು ಸಮುದಾಯ ಇದೆ, ನನ್ನ ಸುತ್ತಲಿನ ಗ್ರಾಮ, ಪಟ್ಟಣ ಅಥವಾ ನನ್ನ ಗಲ್ಲಿಯಲ್ಲಿ ಅಲ್ಲಿನ ಯಾರ ಹತ್ರ ಹಣ ಇದೆಯೋ ಅವ್ರ ಹಣ ತೆಗೆದುಕೊಂಡು ಅಲ್ಲಿ ಯಾರಿಗೆ ಅಗತ್ಯ ಇದೆ ಸಾಲ ಕೊಡೋ ಕೆಲಸ ಮಾಡೋದಕ್ಕೆ ಇದು ಹುಟ್ಟಾಕಿದ್ದು.
ಓಕೆ.
ಸೊ ಸದಸ್ಯರು ಎಲ್ಲಿವರೆಗೆ ಜಾಗೃತರಾಗಿರ್ತಾರಲ್ಲಿ ಅವ್ರು ಅಲ್ಲೇ ಹಣ ಇಟ್ಟರು ಒಳ್ಳೆಯದೇ.
ಹಾಂ ಓಕೆ.
ಪ್ರತಿ ವರ್ಷ ಜನರಲ್ ಬಾಡಿ ಕರೀತಾರೆ, ನೀವು ಯಾರಿಗೆ ಸಾಲ ಕೊಟ್ಟಿದ್ದೀರಿ, ನೀವು ಸಿನಿಮಾ ಮಾಡಿದಿರಿ, ಯಾಕೆ ಸಿನಿಮಾ ಮಾಡಿದಿ, ಆ ದುಡ್ಡು ಯಾಕೆ ನೀನು ನಮ್ಮ ಸೊಸೈಟಿನ ತೆಗೆದುಕೊಂಡು, ನೀನು ಯಾಕೆ ಇದನ್ನು ಶುಗರ್ ಫ್ಯಾಕ್ಟ್ರಿಗೆ ಹಾಕಿದಿ, ಇಲ್ಲಿ ಯಾಕೆ ನಿಮ್ಮ ಸಾಲ ಇಷ್ಟು ಬಡ್ಡಿ ಬಾಕಿ ಆಗಿದೆ, ಈ ಪ್ರಶ್ನೆಗಳು ಕೇಳುವಂಥದ್ದಾದರೆ ಏನೂ ಸಮಸ್ಯೆ ಇಲ್ಲ.
ಹಾಂ ಹಾಂ ಹಾಂ
ಎರಡನೇದು, ಅಲ್ಲಿ ಯಾರು ಆಡಳಿತ ಮಂಡಳಿ ಸದಸ್ಯರಿದ್ದರೆ ಗೊತ್ತಾಗುತ್ತೆ ಅವರಿಗೆ ಅವರ ಜೀವನ ಶೈಲಿ ಬದಲಾಗಿದೆಯಾ ಅಲ್ವಾ?
ಹೌದೌದು. ಹ್ಞೂ
ಇಷ್ಟು ಸಾಮಾನ್ಯ ಒಂದು ಎಚ್ಚರಿಕೆಯನ್ನು ತೆಗೆದುಕೊಳ್ಬೇಕು.
ಓಕೆ.
ನೋಡಿ, ಮನೆಯ ಯಾವುದೋ ಹೆಣ್ಮಗಳನ್ನು, ನನ್ನ ಮಗಳನ್ನು, ತಂಗಿಯನ್ನು ಯಾರೋ ಸ ಕೊಡಬೇಕಾದ್ರೆ ನಾವೇನು ಕೇಳ್ತೀವಿ? ಹುಡುಗ ಹೇಗಿದ್ದಾನೆ ಕೇಳ್ತೀವಿ, ತಂದೆ ತಾಯಿ ಹೇಗಿದ್ದಾನೆ ಕೇಳ್ತೀವಿ, ಅವನಿಗೇನಾದರೂ ಕೆಟ್ಟ ಚಟ ಇದ್ದಾವ ಕೇಳ್ತೀವಿ ಅಲ್ವಾ?
ಓಕೆ.
ನೀವು ಶ್ರಮಪಟ್ಟು ದುಡಿದ ಹಣವನ್ನು ಠೇವಣಿ ಇಡಬೇಕಾದಾಗ ಆದರೂ ಸರಿಯಾಗಿ ಬೋರ್ಡು ನೋಡಲ್ಲ ಬ್ಯಾಂಕ್ ಅಂತ ಇಡ್ತೀವಿ ಅಂದರೆ ಬೇಜವಾಬ್ದಾರಿ ಯಾರ್ದು ಫಸ್ಟು?
ಹಾಂ ಹ್ಞೂ
ಅವ್ನು ಮೋಸ ಮಾಡಲಿಕ್ಕೆ ಇದಾನಂತ ಇಟ್ಕೊಳ್ಳೋಣ, ನಿಮ್ಮದೇನು ಜವಾಬ್ದಾರಿ ಇಲ್ವಾ? ಒಂದು ಪರ್ಸೆಂಟ್ ಬಡ್ಡಿ ಜಾಸ್ತಿ ಕೊಟ್ರಂತ ಇಟ್ಬಿಟ್ರೆ ಅಲ್ವಾ?
ಅಲ್ಲ, ಹೌದೌದು, ನನಗೆ ಅದಕ್ಕೆ ಬರೋಣ ಅಂತ ಇದ್ದೆ, ನೀವೇ ಹೇಳಿದ್ರೆ ಅನ್ನ.
ಹಾಂ, ನೀವು ಮೂಲವನ್ನೇ ಕಳ್ಕೊತೀರಲ್ಲ.
ಹಾಂ, ಹೌದೌದು.
ಸೊ ಹಾಗಾಗಿ ಬಡ್ಡಿಯ ಹೆಚ್ಚಿನ ಬಡ್ಡಿಯ ಆಸೆಗೆ ನೀವು ಹಣ ಇಡೋದಕ್ಕಿಂತ ಮುಂಚೆ ಅದು ಬ್ಯಾಂಕು ಕ್ರೆಡಿಟ್ ಸೊಸೈಟಿ ಅರ್ಥ ಮಾಡ್ಕೊಳ್ಳೋದು. ಅದರ ಅರ್ಥ ಎಲ್ಲ ಕ್ರೆಡಿಟ್ ಸೊಸೈಟಿಗಳು ಕೆಟ್ಟವ? ಖಂಡಿತ ಅಲ್ಲ.
ಓಕೆ.
ಈ ಉದಾಹರಣೆ ಸೌಹಾರ್ದ ಕಾಯ್ದೆಯಲ್ಲಿ ಇವತ್ತೊಂದು ಐದು ಸಾವಿರಕ್ಕೂ ಹೆಚ್ಚು ಕ್ರೆಡಿಟ್ ಸೊಸೈಟಿಗಳಿದ್ದಾವೆ. ನನ್ನ ಗಮನಕ್ಕೆ ಬಂದಿರೋ ನಾಲ್ಕು ಸಾವಿರಕ್ಕೂ ಹೆಚ್ಚು ಕ್ರೆಡಿಟ್ ಸೊಸೈಟಿಗಳು ಚೆನ್ನಾಗೇ ಇದ್ದಾವೆ. ಒಂದು ಸಾವಿರ ಇದ್ದೇ ಇರುತ್ತೆ ಸಮಸ್ಯೆಗಳು.
ಕರೆಕ್ಟ್.
ಅವನ್ನ ನೀವು ಗುರ್ಚ್ಕೊಳ್ಬೇಕು, ಅಲ್ಲಿ ಇಡಬೇಕೋ ಬೇಡವೋ, ಅವ್ರ ಸದಸ್ಯರ ಜೊತೆ ವ್ಯವಹಾರ ಮಾಡ್ತಾರೋ ಇಲ್ವೋ.
ಓಕೆ.
ನಾನು ಇತ್ತೀಚೆಗೆ ಒಂದು ಕೋಪರೇಟಿವ್ ಸೊಸೈಟಿ ಅಡ್ವರ್ಟೈಸ್ಮೆಂಟ್ ನೋಡ್ ನೋಡ್ತಿದ್ದೆ ಟಿ ವಿಯಲ್ಲಿ.
ಹಾಂ
ನಾವು ಶೇಕಡ ಒಂಬತ್ತು ಪರ್ಸೆಂಟ್ ಬಡ್ಡಿ ನೀಡುತ್ತೇವೆ ಅಂತ ಅವರು ಟಿ ವಿ ಅಡ್ವರ್ಟೈಸ್ಮೆಂಟ್.
ಹಾಂ ಹಾಂ
ನನಗೆ ಬಂದು ಮೊದಲನೆಯ ಪ್ರಶ್ನೆಯೇ, ಅವರು ಸಾಲ ಠೇವಣಿ ತೆಗೆದುಕೊಳ್ಳೋಕೆ ಸಾಧ್ಯ ಇರೋದು ಕೇವಲ ಸದಸ್ಯರಿಗೆ ಮಾತ್ರ.
ಹ್ಞೂ
ಟಿ ವಿ ಅಡ್ವರ್ಟೈಸ್ಮೆಂಟ್ ಯಾಕೆ ಕೊಡಬೇಕು? ನನ್ನ ಸದಸ್ಯರ ಸಂಪೂರ್ಣ ವಿಳಾಸ, ಫೋನ್ ನಂಬರು ಎಲ್ಲ ನನ್ನಲ್ಲೇ ಇದೆ.
ಹೌದು,
ನಾ ಎಲ್ಲರಿಗೂ ಮೆಸೇಜ್ ಕಳಿಸ್ಬೋದು, ಪೋಸ್ಟ್ ಕಳಿಸ್ಬೋದು.
ನಿಜ, ಹೌದು,
ಆದರೂ ಅವ್ರು ಯಾಕೆ ಟಿ ವಿ ಅಡ್ವರ್ಟೈಸ್ಮೆಂಟ್ ಕೊಡ್ತಿದ್ದಾರೆ ಅಂದರೆ ಸಾರ್ವಜನಿಕರಿಂದ ಹಣ ಎತ್ತುವ ಉದ್ದೇಶದಿಂದ ಕೊಡ್ತಿದ್ದಾರೆ.
ಕರೆಕ್ಟ್. ಹಾಂ ಹಾಂ ಓಹೋ,
ಕರೆಕ್ಟಾ?
ಖಂಡಿತ.
ಸೊ ಇದು ಸೂಕ್ಷ್ಮತೆಗಳಿದು.
ಹಾಂ ಹಾಂ ಹಾಂ
ಇದನ್ನು ಸ್ವಲ್ಪ ಎಚ್ಚರಿಕೆ ತೆಗೆದುಕೊಂಡ್ರೆ ಬಹುಶಃ ಅವರ ಹಣ ಏನು ತೊಂದರೆ ಆಗಲ್ಲ. ಅದರ ಅರ್ಥ ಕೊಡಬಾರ್ದು ಅಂತೇನಿಲ್ಲ. ನಿಮಗೆ ಒಂದು ಇನ್ನೊಂದು ಸಂಗತಿ ಹೇಳ್ತೀನಿ. ಸಿ ವಿ ರಾಮನ್ ಅವರ ರಸ್ತೆ ಅಂತ ಹೆಸರಿಟ್ಟಿದ್ದೀವಿ ನಾವು, ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ ಹತ್ರ ಏನದು ನೊಬೆಲ್ ಪಾರಿತೋಷಿಕ ಪಡೆದವರು.
ಹಾಂ ಹಾಂ ಹಾಂ
ಆ ನೊಬೆಲ್ ಪಾರಿತೋಷಿಕ ಬಂದ ಹಣವನ್ನು ಚೆನ್ನೈನಲ್ಲಿ ಹಿಂಗೆ ಒಂದು ಹಣಕಾಸು ಸಂಸ್ಥೆಯಲ್ಲಿ ಇಟ್ಟರು ಅವ್ರು, ಗೊತ್ತಿಲ್ಲದೇನೆ ಕಳ್ಕೊಂಡ್ರು.
ಹಾಂ ಗೊತ್ತಿಲ್ಲದೇನೆ. ಹಾಂ, ಅಯ್ಯೋ, ಓಹೋ,
ನೊಬೆಲ್ ಪಾರಿತೋಷಿಕ ಹಣ ಅವ್ರ ಕೈಗೆ ಸಿಗಲಿಲ್ಲ. <laughs> ಅವರು ಪಂಡಿತರು ಹೌದು, ಯಾವುದರಲ್ಲಿ, ವಿಜ್ಞಾನದಲ್ಲಿ.
ಹೌದೌದು ಹೌದೌದು.
ಆದರೆ ವೈಯಕ್ತಿಕ ಹಣಕಾಸಿನ ನಿರ್ವಹಣೆ ಬಂದಾಗ ಈ ಸಾಮಾನ್ಯ ಜ್ಞಾನ ವ್ಯವಸ್ಥೆ ಇಲ್ಲದಿದ್ದಕ್ಕೋಸ್ಕರ ಸಿ ವಿ ರಾಮನ್ರವರು ಕೂಡ ನೊಬೆಲ್ ಪಾರಿತೋಷಿಕದ ಹಣವನ್ನು ಕಳೆದುಕೊಂಡ್ರು ಅನ್ನೋದು ನೆನಪಿರ್ಬೇಕು ನಮಗೆ.
ಅಯ್ಯೋ ಅಯ್ಯೋ, ನಿಜ ನಿಜ.
ನಿಜ ನೋಡಿ, ಈಗ ಎಷ್ಟೋ ಮಂದಿಗೆ ಈ ಥರ ಫೈನಾನ್ಸ್ ವಿಚಾರಗಳಲ್ಲಿ ಗೊತ್ತಿರಲ್ಲ, ಗೊತ್ತಿಲ್ಲದೆ ಹಣ ಕಳ್ಕೊಳ್ತಾರೆ. ಅಫ್ಕೋರ್ಸ್ ಈಗ ಇಂಟ್ರೆಸ್ಟ್ ಜಾಸ್ತಿ ಸಿಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ಈ ಸೊಸೈಟಿಗಳಲ್ಲಿ ಇದು ಇನ್ವೆಸ್ಟ್ ಮಾಡಿ ಹಣ ಕಳೆದುಕೊಳ್ಳುವಂಥದ್ದು. ಸೊ ಇಂಥ ಸಂದರ್ಭದಲ್ಲಿ ಈಗ ಇನ್ನೊಂದು ನೀವು ಹೇಳಿದ್ರಿ, ಈಗ ಸೊಸೈಟಿಯ ಸದಸ್ಯರಿಗೆ ಕೊಡಬೇಕಾದ ಸಾಲದ ವಹಿವಾಟನ್ನು ಬೇರೆ ಪಬ್ಲಿಕ್ ಕೂಡ ಕೊಡುವಂಥದ್ದು. ಸೊ ಇಂಥ ಒಂದು ಸಿಚುವೇಶನ್ ಇರುವಂಥ ಸಂದರ್ಭದಲ್ಲಿ ಒಂದು ಕಾಮನ್ ಮ್ಯಾನ್ ಯಾವ ರೀತಿಯ ಒಂದು ತಿಳುವಳಿಕೆಯನ್ನು ಇದನ್ನು ಹೊಂದಿರಬೇಕು ಅಂದರೆ, ಈಗ ಬ ಒಂದು ನೀವೇ ಹೇಳಿದ್ರಿ ಹೆಚ್ಚು ಬಡ್ಡಿ ದರ ಇದ್ದರೆ ಅಲ್ಲಿ ಅದ್ರ ಬಗ್ಗೆ ಒಂದು ಅನುಮಾನ, ಒಂದು ಪ್ರಶ್ನೆ ಮಾಡಲೇಬೇಕು ಅಂತ. ಆ ಥರ ಬೇರೆ ಏನಾದರೂ ಪ್ಯಾರಾಮೀಟರ್ಸ್ ಇದೆಯಾ?
ಬೇರೆ ಪ್ಯಾರಾಮೀಟರ್ಸ್ ನನಗೆ ಅನಿಸೋದಕ್ಕಿಲ್ಲ, ಭಾಳ ಸರಳವಾಗಿರ್ತದೆ. ಇದನ್ನು ಹೆಚ್ಚಿನ ಬಡ್ಡಿ ನೀವು ಯಾಕೆ ಕೊಡ್ತಿದ್ದೀರಿ, ಬ್ಯಾಂಕಲ್ಲಿ ಅಷ್ಟು ಕೊಡ್ತಿದ್ದಾರೆ ಅಂತ ತೆಗೆದುಕೊಳ್ಬೇಕು. ನೋಡಿ, ನಾನು ನನ್ನ ಅನುಭವ ಹೇಳ್ತೀನಿ.
ಹಾಂ ಹಾಂ
ನಾವು ಸುಕೋ ಬ್ಯಾಂಕ್ ಆರಂಭ ಮಾಡಿ ಮೂವತ್ತು ವರ್ಷ ಆಯಿತು. ಒಂದು ಐದು ವರ್ಷ ಆಗಿತ್ತಾಗಲೇ ಅದೇ ತಾನೇ. ಒಂದು ಶಾಖೆಯಲ್ಲಿ ನಮ್ಗೆ ಹೆಚ್ಚು ಠೇವಣಿ ಬರ್ತಿರಲಿಲ್ಲ ಅಲ್ಲಿ.
ಓಕೆ.
ನಾವು ನೋಡಿದ್ವಿ ಯಾಕೆ ಬರ್ತಿಲ್ಲ ಇತ್ಯಾದಿಯಲ್ಲಿ ಅಂತ. ಆಮೇಲೆ ಒಂದು ಸರ್ವೆ ಮಾಡಿಸಿದ್ದೀವಿ.
ಹಾಂ
ಮಾಡಿಸಿದಾಗ ಅಲ್ಲಿ ಹಣ ಇದ್ದಂಥವ್ರು ಇದ್ರಲ್ಲ, ಅವ್ರು ಹೇಳ್ತಿದ್ರು, ನಿಮ್ಮ ಬ್ಯಾಂಕಲ್ಲಿ ಬಡ್ಡಿ ಜಾಸ್ತಿ ಕೊಡ್ತೀರಿ, ಅದಕ್ಕೋಸ್ಕರ ಇಡ್ತಿಲ್ಲ ನಾವಂತ.
ಹಾಂ ಓ ಹಾಂ
ಆಶ್ಚರ್ಯ ಆಯ್ತು ನಮಗೆ. ನಾವೇನು ತಿಳ್ಕೊಂಡಿದ್ವಿ, ಬಡ್ಡಿ ಜಾಸ್ತಿ ಕೊಟ್ಟರೆ ಸಹ ಬಡ್ಡಿ ಇದು ಕೊಡ್ತಾರಂತ. ಜಾಗೃತಿ ಜನ ಇದಾರೆ ಅನ್ನೋಕೆ ಉದಾಹರಣೆ ಕೊಡ್ತಿದ್ದೀನಿ.
ಹೌದೌದು ಹೌದೌದು.
ಇಪ್ಪತ್ತೈದು ವರ್ಷ ಹಿಂದೆ ಇದು ಬ್ಯಾಂಕ್ ಆರಂಭ ಮಾಡಿದ ಐದು ವರ್ಷಕ್ಕೆ ನಾವು ಬಡ್ಡಿ ದರ ಇಳಿಸಿದ್ದೀವಿ.
ಹಾಂ ಹಾಂ ಭಾಳ ಅಪರೂಪ. ಹಾಂ
ಮುಂದಿನ ಆರು ತಿಂಗಳಲ್ಲಿ ಆ ಶಾಖೆಯ ಠೇವಣಿ ಹೆಚ್ಚಾಯಿತು.
ಓಹೋ,
ಅಂದರೆ ಜಾಗೃತವಾದ ಜನ ಇದ್ದಾರೆ, ಬಡ್ಡಿ ಜಾಸ್ತಿ ಕೊಡ್ತಾರೆ ಅಂಥೇಳಿ ಹೋಗೋರು ಏನಿಲ್ಲ.
ಇದ್ದಾರೆ, ಕರೆಕ್ಟ್. ಹಾಂ ಹಾಂ
ಆದರೆ ಬಡ್ಡಿ ಜಾಸ್ತಿ ಕೊಡ್ತಾರೆ ಅಂಥೇಳಿ ಯಾರೋ ಹೇಳಿದರು, ಏ ನಮ್ಮ ಅಣ್ಣ ಇಟ್ಟಿದ್ದಾನೆ, ಅಯ್ಯೋ ನಮ್ಮ ಹೆಂಡತಿ ಇದೆ, ತಮ್ಮ ಇಟ್ಟಿದ್ದಾನೆ ಅಲ್ಲಿ ಚೆನ್ನಾಗಿದೆ ಅಂತೆ ಅಂಥೇಳಿ ಆ ಅಧ್ಯಯನ ಮಾಡದೆ ಇನ್ನೊಬ್ಬರ ಏನು ಮಾತಿನ ಮೇಲೆ ಇಡುವಂಥವ್ರು ಇದ್ದಾರೆ.
ಓಕೆ.
ಅದು ಬಿಡಬೇಕು. ಸ್ವತಃ ತಮ್ಮ ಹಣದ ಏನಂತೀರಿ ಬಳಕೆಯನ್ನು, ಠೇವಣಿಯನ್ನು ಅವರೇ ಗಮನಿಸಬೇಕು.
ಹಾಂ ಸರ್, ಈಗ ಒಂದು ಐಡಿಯಲ್ ಬಡ್ಡಿ ಅಂದರೆ ಎಷ್ಟಿರುತ್ತೆ ಸಾಮಾನ್ಯವಾಗಿ ಅಂತ ಹೇಳ್ತೀರಾ ಅಂತ?
ಇದು ಕಷ್ಟ.
ಓಕೆ.
ಯಾಕಂದರೆ ಇದು ಮುಂಚೆ ಒಂದು ಕಾಲದಲ್ಲಿ ಒಂದು ಇಪ್ಪತ್ತು ವರ್ಷದ ಹಿಂದೆ ಹೋದರೆ ಇಡೀ ದೇಶದ ಎಲ್ಲ ಬ್ಯಾಂಕ್ಗಳಿಗೆ ಠೇವಣಿಗೆ ಎಷ್ಟಿರಬೇಕು ಅಂಥೇಳಿ ಆರ್ ಬಿ ಐನೇ ಹೇಳ್ತಿತ್ತು.
ಹಾಂ ಓಕೆ.
ಅಷ್ಟೇ ಇಡ್ಬೇಕು ಠೇವಣಿ, ಆರು ತಿಂಗಳಿಗೆ ಎಷ್ಟು, ಒಂದು ವರ್ಷಕ್ಕೆ ಎಷ್ಟು, ಮೂರು ವರ್ಷಕ್ಕೆ ಎಷ್ಟು.
ಹಾಂ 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 ಓಕೆ.
ಆಮೇಲೆ ಆರ್ ಬಿ ಐಗೆ ಅನಿಸ್ತಿತ್ತು ತಪ್ಪು ನಾವು ಮಾಡ್ತಿರೋದು, ಮಾರ್ಕೆಟಿನ ದರಗಳು ಬೇರೆ ಬೇರೆ ಇರ್ತಾವೆ.
ಹಾಂ ಕರೆಕ್ಟ್.
ಈ ಉದಾಹರಣೆ ಬೆಂಗಳೂರಿನಂಥ ಊರಿನಲ್ಲಿ ಠೇವಣಿ ಜಾಸ್ತಿ ಇರ್ಬೋದು, ಸಾಲ ತೊಗೊಳ್ಳೋರು ಕಡಿಮೆ ಇರ್ಬೋದು.
ಹಾಂ ಹಾಂ
ಈಗ ತುಂಗಭದ್ರಾ ಕಾಲುವೆಯ ಏನು ಜಿಲ್ಲೆಗಳಿದ್ದಾವೆ, ಅಲ್ಲಿ ವರ್ಷಕ್ಕೆ ಎರಡು ಬೆಳೆ ಬೆಳೀತಾರೆ.
ಹಾಂ
ಹಾಗಾಗಿ ಅಲ್ಲಿ ಸಾಲಕ್ಕೆ ಬೇಡಿಕೆ ಜಾಸ್ತಿ ಇರ್ಬೋದು, ಠೇವಣಿ ಕಡಿಮೆ ಇರ್ಬೋದು.
ಓಕೆ ಓಕೆ
ಹಾಗಾಗಿ ಅಲ್ಲಿನ ಡಿಮ್ಯಾಂಡ್ ಆ್ಯಂಡ್ ಸಪ್ಲೈ ಮೇಲೆ ಅಲ್ಲಿ ಬಡ್ಡಿ ದರಗಳನ್ನು ಅಲ್ಲಲ್ಲಿ ಅವರು ತೀರ್ಮಾನ ಮಾಡ್ಕೊಳ್ಳಿ ಬ್ಯಾಂಕ್ಗಳ ಹಣಕಾಸು ಸಂಸ್ಥೆಗಳಿಗೆ ಅಂತ ಫ್ರೀಡಮ್ ಕೊಟ್ಟರು ಅವರು.
ಓಕೆ
ಇವತ್ತಿಗೆ ತೆಗೆದುಕೊಂಡ್ರೆ ಸುಮಾರು ಒಂದು ಲಕ್ಷ ಒಂದು ವರ್ಷದ ಠೇವಣಿಗೆ ಬ್ಯಾಂಕ್ಗಳು ಕೊಡುವ ಸರಾಸರಿ ಬಡ್ಡಿ ದರ ನೀವು ಏಳರಿಂದ ಎಂಟು ಪರ್ಸೆಂಟ್ ಇಟ್ಕೊಳ್ಬೋದು. ಅದಕ್ಕಿಂತ ಜಾಸ್ತಿ ಕೊಡ್ತಾರೆ ಅಂತ ಯೋಚನೆ ಮಾಡಬೇಕು.
ಓಕೆ
ಅದಕ್ಕೆ ನೀವು ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾನೋ, ಕೆನರಾ ಬ್ಯಾಂಕೋ, ಸುಕೋ ಬ್ಯಾಂಕೋ, ನೀವು ಯಾವುದೋ ಒಂದು ಬ್ಯಾಂಕ್ ನೋಡಿ ಅದೇ ರೀತಿಯ ಬಡ್ಡಿ ದರ ಕೊಡುವಂಥವ್ರು ಇದ್ದರೆ ಇಡ್ ಇಡ್ಬೋದು.
ಕರೆಕ್ಟ್ ಕರೆಕ್ಟ್. ಅದರಿಂದ ತುಂಬ ವ್ಯತ್ಯಾಸ ಇದ್ದರೆ ಅನುಮಾನ ಪಡುವಂಥ ಸಹಜ ಅಂತ ಹೇಳ್ತೀರಿ.
ಅನುಮಾನ ಬರುತ್ತೆ.
ಓಕೆ ಓಕೆ ಸರ್, ಕೊನೆಯದಾಗಿ ಈ ಸೊಸೈಟಿಗಳನ್ನು ಯಾಕೆ ಅವುಗಳ ಮೇಲೆ ಆರ್ ಬಿ ಐಗೆ ಒಂದು ಕಂಟ್ರೋಲ್ಗೆ ತರಲಿಕ್ಕೆ ಯಾಕೆ ಆಗ್ತಾ ಇಲ್ಲ ಅನ್ನುವಂಥದ್ದು?
ಇದು ಒಂದು ಅನುಮಾನ ಪಡ್ಬೋದಾಗಿರೋದು. ಅಲ್ಲ, ಇದು ಆರ್ ಬಿ ಐನ ವ್ಯಾಪ್ತಿಗೆ ಒಳಪಡೋಲ್ಲ.
ಓಕೆ
ಇವರು ಆಯಾ ರಾಜ್ಯದ ನೋಡಿ, ನಮ್ಮ ಸಂವಿಧಾನದಲ್ಲಿ ಕೋಪರೇಟಿವ್ ಸಬ್ಜೆಕ್ಟನ್ನು ಸ್ಟೇಟಿಗೆ ಕೊಟ್ಟಿದ್ದಾರೆ.
ಓಕೆ ಓಕೆ ಹಾಂ ಹಾಂ
ಬ್ಯಾಂಕಿಂಗ್ ರೆಗ್ಯುಲೇಷನ್ ಆ್ಯಕ್ಟು ಅದು ಕೇಂದ್ರದ ಸರ್ಕಾರ ಕಾಯ್ದೆ, ಅದು ಕೇಂದ್ರಕ್ಕಿದೆ.
ಓಕೆ ಓಕೆ
ಹಾಗಾಗಿ ನೀವು ಯಾವುದೇ ಆ್ಯಕ್ಟಲ್ಲಿ ನೋಂದಣಿಗೊಂಡರು ಆರ್ ಬಿ ಐ ಲೈಸೆನ್ಸ್ ತೆಗೆದುಕೊಂಡ್ರೆ ಅವರು ಆರ್ ಬಿ ಐ ನಿಯಂತ್ರಣಕ್ಕೆ ಬಂದುಬಿಡ್ತಾರೆ.
ಓಕೆ
ನಾವು ಈ ಉದಾಹರಣೆಗೆ ಸುಕೋ ಬ್ಯಾಂಕು, ನಾವು ರಾಜ್ಯ ಸರ್ಕಾರದ ಕಾಯ್ದೆಯಲ್ಲಿ ನೋಂದಣಿಗೊಂಡಿದ್ದೀವಿ, ಆದರೆ ಆರ್ ಬಿ ಐನ ಲೈಸೆನ್ಸ್ ಪಡೆದಿರೋದ್ರಿಂದ ನಾವು ಬ್ಯಾಂಕ್ ಆಗಿದ್ದೀವಿ.
ಓಕೆ
ಆದರೆ ಎಲ್ಲರಿಗೂ ಹಾಗಾದ್ರೆ ನಾನು ಅರ್ಜಿ ಹಾಕಿ ಎಲ್ಲ ಸುಮಾರು ಹದಿನಾಲ್ಕು ಸಾವಿರ ಕ್ರೆಡಿಟ್ ಸೊಸೈಟಿಗಳು ಯಾಕೆ ಬ್ಯಾಂಕ್ ಆಗಬಾರ್ದು ಅಂತ ನೀವು ಕೇಳ್ಬೋದು, ಆರ್ ಬಿ ಐ ಲೈಸೆನ್ಸ್ಗೆ ಅರ್ಜಿ ಹಾಕಿ ಅಂತ.
ಹಾಂ ಹ್ಞೂ
ಆದರೆ ಆರ್ ಬಿ ಐಯಲ್ಲಿ ಕೆಲವು ನಿಯಮಗಳನ್ನು ಇಟ್ಟಿದೆ.
ನಿಜ ನಿಜ.
ಕನಿಷ್ಠ ನಿಮ್ಮ ಬಂಡವಾಳ ಇಷ್ಟಿರಬೇಕು, ಇಷ್ಟು ಜನ ಸದಸ್ಯರಿರಬೇಕು, ಸ್ವಲ್ಪ ದೊಡ್ಡದೇ.
ಓಕೆ
ಈಗ ನಾನು ಹೇಳಿದ್ನಲ್ಲ ಆಗಲೇ ನಿಮಗೆ ನೂರು ಕೋಟಿ ಮಿನಿಮಮ್ ಬಂಡವಾಳ ಇದ್ದರೆ ಇದು ಕೊಡ್ತಾರೇನೋ, ಎನ್ ಬಿ ಎಫ್ ಸಿ ಕೊಡ್ತಾರೆ. ಇವತ್ತೊಂದು ಸ್ಮಾಲ್ ಫೈನಾನ್ಸ್ ಬ್ಯಾಂಕ್ ಆಗಬೇಕು ಅಂತ ನಾನು ಆರ್ ಬಿ ಐ ಲೈಸೆನ್ಸ್ ಹಾಕ್ಬೇಕಾದ್ರೆ ಕನಿಷ್ಠ ಎರಡು ಕೋಟಿ ನಾವು ಶೇರ್ ಬಂಡವಾಳ ಹಾಕಬೇಕು ಸದಸ್ಯರೆಲ್ಲ ಸೇರಿ. ಅದನ್ನು ಮುಟ್ಟೋಕ್ಕೆ ಇವ್ರಿಗೆ ಆಗಲ್ಲ.
ಓಕೆ
ಇವ್ರು ಹತ್ತು ಲಕ್ಷ, ಇಪ್ಪತ್ತು ಲಕ್ಷ, ಐವತ್ತು ಲಕ್ಷ ಇಟ್ಕೊಂಡು ಆರಂಭ ಆರಂಭಿಸಿಬಿಡ್ತಾರೆ.
ಓಕೆ ಸರ್, ಈಗ ಹಾಗಿದ್ರೆ ಈಗ ರಾಜ್ಯ ಸರ್ಕಾರದ ವ್ಯಾಪ್ತಿಯಲ್ಲಿ ತಾವೀಗ ಆಗಲೇ ಹೇಳಿದಿರಿ, ಒಂದು ವೆಬ್ ಪೋರ್ಟಲ್ ಮಾಡಿ ಅಲ್ಲಿ ಕಾಲ ಕಾಲಕ್ಕೆ ತಕ್ಕಂತೆ ರಿಪೋರ್ಟನ್ನು ಮಾಡುವಂಥದ್ದು, ಆಡಿಟ್ ಮಾಡುವಂಥದ್ದು. ಸೊ ಆ ರೀತಿಯ ವ್ಯವಸ್ಥೆ ರಾಜ್ಯ ಸರ್ಕಾರಕ್ಕೆ ಯಾಕೆ ಇದುವರೆಗೆ ಮಾಡಿಲ್ಲ, ಗೊತ್ತಾಗ್ಲಿಲ್ವಾ ಅಥವಾ ಏನು ಅಂತ?
ಅಲ್ಲ, ಅಡಿಟ್ ಮಾಡೋ ವ್ಯವಸ್ಥೆ ಇವತ್ತು ಸರ್ಕಾರದ ಇದರಲ್ಲಿ ಇದೆ ಈಗ ಆಲ್ರೆಡಿ, ಇಲ್ಲಂತಿಲ್ಲ.
ಸೊ ಓಕೆ ಓಕೆ
ವರ್ಷಕ್ಕೊಂದ್ಸಲ ಅಡಿಟ್ ಆಗೇ ಆಗುತ್ತೆ. ಅದರ ಸಮಸ್ಯೆ ಏನು ಅಂದರೆ ಅವರು ಸಂಖ್ಯೆ ಜಾಸ್ತಿ ಇದೆ ನೋಡಿ.
ಓಕೆ ಹೌದು
ನಮ್ಮ ರಾಜ್ಯದ ತೆಗೆದುಕೊಂಡ್ರೆ ನೂರ ಅರವತ್ತೆಂಟು ಬ್ಯಾಂಕ್ಗಳಿದೆ ಅಂದೆ, ಹದಿನಾಲ್ಕು ಸಾವಿರ ಕ್ರೆಡಿಟ್ ಸೊಸೈಟಿಗಳಿದೆ.
ಹಾಂ ಹಾಂ. ಸೊ ಈ ಸಂಖ್ಯೆಯ ದೃಷ್ಟಿಯಿಂದ ಅವುಗಳ ಮೇಲೆ ನಿಗಾವಹಿಸೋದು ಕಷ್ಟ ಆಗುತ್ತೆ ಅಂತ.
ಕಷ್ಟ ಇದೆ.
ಓಕೆ
ಅದಕ್ಕೆ ಅದನ್ನು ಇವತ್ತು ತಂತ್ರಜ್ಞಾನ ಬಳಸ್ಕೊಳ್ಳಿ.
ಓಕೆ ಹಾಂ
ಮ್ಯಾನ್ಯುವಲಲ್ಲಿ ಮಾಡೋಕ್ಕೆ ಕಷ್ಟ ಆಗುತ್ತೆ. ಅದನ್ನು ತಂತ್ರಜ್ಞಾನ ಬಳಸ್ಕೊಂಡು ಪ್ರತಿ ತಿಂಗಳು ಅವರು ಆಟೋಮೆಟಿಕ್ಕಾಗಿ ಅವರು ರಿಪೋರ್ಟ್ ಅಪ್ಲೋಡ್ ಮಾಡಬೇಕು. ಮಾಡಲಿಲ್ಲ ಅಂದರೂ ದಂಡ.
ಓಕೆ.
ಆ ರಿಪೋರ್ಟ್ನಲ್ಲಿ ಅವರು ಸರ್ಕಾರ ಸೂಚಿಸಿದ ನಿಯಮಗಳನ್ನು, ಅಂದರೆ ಇಷ್ಟು ಕ್ರ ಹಣ ತೆಗೆದಿಡಬೇಕು, ಇಷ್ಟಕ್ಕೆ ಸಾಲ ಕೊಟ್ಟಿರಬೇಕು, ಅದನ್ನು ಅವರು ಮೀರಿದರೂ ಕೂಡ ದಂಡ ಆಟೋಮೆಟಿಕ್ಕಾಗಿ ಬರೋ ಹಾಗೆ ಇವತ್ತು ಮಾಡ್ಲಿಕ್ಕೆ ಬರುತ್ತೆ.
ಸೊ ಅಂದರೆ ತಂತ್ರಜ್ಞಾನದ ಕಾರಣದಿಂದಾಗಿ ಈ ಇಶ್ಯೂ ಪರಿಹಾರ ಆಗ್ಬೋದು ಅಂತ ಹೇಳ್ತೀರಿ, ಒಂದು ಪಾರದರ್ಶಕತೆ ಆಗ್ಬೋದು ಅಂತ ಹೇಳ್ತೀರಿ.
ಆಗಬಹುದು, ಆಗಬೇಕು, ಆಗುತ್ತೆ. ಹೌದು, ಅದನ್ನು ನಾವು ಇವತ್ತು ಸಲಹೆ ಕೊಟ್ಟಿದ್ದೀವಿ ಆಲ್ರೆಡಿ ಸರ್ಕಾರಕ್ಕೆ.
ಓಕೆ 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 ಓಕೆ
ಇದನ್ನು ಸರ್ಕಾರ ಜಾರಿಗೆ ತೆಗೆದುಕೊಂಡು ಬಂದರೆ ಬಹುಶಃ ಮುಂದಿನ ಎರಡು ಮೂರು ವರ್ಷಗಳಲ್ಲಿ ಇವತ್ತೇ ನೀವು ಮಾಧ್ಯಮದಲ್ಲಿ ಕೋಪರೇಟಿವ್ ಬ್ಯಾಂಕ್ಗಳು ಠೇವಣಿ ಹಣ ಮುಳುಗೋಗ್ಬಿಟ್ಟಿದೆ ಇತ್ಯಾದಿ ಹೇಳ್ತೀರಿ, ಅದರ ಏನಂತೀರಿ ಸಂಖ್ಯೆ ಭಾಳ ದೊಡ್ಡ ಪ್ರಮಾಣದಲ್ಲಿ ಕಡಿಮೆ ಆಗುತ್ತೆ.
ಸಂಖ್ಯೆ ಕಡಿಮೆ ಆಗುತ್ತೆ ಅಂತ ಭಾಳ ಉಪಯುಕ್ತವಾದ ಮಾಹಿತಿಯನ್ನು, ಒಂದು ಕಡೆ ಸೊಸೈಟಿ ಮತ್ತು ಬ್ಯಾಂಕ್ ನಡುವಿನ ವ್ಯತ್ಯಾಸ ಏನು ಮತ್ತು ಏನಾಗಬೇಕಾಗಿದೆ ಈ ಸೆಕ್ಟರ್ನ ಬಗ್ಗೆ ನಮ್ಮ ವೀಕ್ಷಕರಿಗೆ ಇಷ್ಟೊತ್ತು ಬಹಳ ಉಪಯುಕ್ತವಾದ ಮಾಹಿತಿಯನ್ನು ತಿಳಿಸಿಕೊಟ್ಟಿದ್ದಕ್ಕಾಗಿ ಧನ್ಯವಾದಗಳು ಸರ್.
ನಮಸ್ಕಾರ.
ವೀಕ್ಷಕರೇ, ಇಂತಹ ಮತ್ತಷ್ಟು ಉಪಯುಕ್ತ ಮಾಹಿತಿಗೆ ವಿಶ್ವವಾಣಿ ಮನಿ ಯೂಟ್ಯೂಬ್ ಚಾನಲನ್ನು ವೀಕ್ಷಿಸಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ವಂದನೆಗಳು.